ಯಾವ ಊರವರು ಸರ್?
ನಮ್ಮದು ಹರಿಹರ ತಾಲೂಕು ಕುಂಬಳೂರು, Davangere ಜಿಲ್ಲೆ.
ಸರ್, ಎಷ್ಟು ವರ್ಷಗಳಿಂದ ಒಂದು ಈ ಪಾರಂಪರಿಕ ಬೀಜಗಳನ್ನ ಸಂರಕ್ಷಣೆ ಮಾಡಿದ್ದೀರಾ?
ನಾವು ಸುಮಾರು ಒಂದು ಕಳೆದ ಒಂದು 20 ವರ್ಷಗಳಿಂದ ಸಾವಯವ ಕೃಷಿ ಮತ್ತು ನಶಿಸಿ ಹೋಗಿರೋ ಭಾರತೀಯ ಭತ್ತದ ತಳಿಗಳನ್ನ ಬೆಳೀತಾ ಇದ್ದೀವಿ.
ನಿಮ್ಮಲ್ಲಿ ರೈತರು ತುಂಬ ಜನ ಬರ್ತಾರಾ?
ಹೌದೌದು, ಪ್ರತಿ ವರ್ಷ ಒಂದು 250 ಎಕರೆಗೆ ದೇಶಿ ಭತ್ತದ ತಳಿಗಳನ್ನ ಬೀಜ ನಮ್ಮ ಸೀಡ್ ಬ್ಯಾಂಕಿಂದನೇ ನಾವು ಬೀಜ ಕೊಡ್ತಾ ಇದ್ದೀವಿ.
ಸರ್, ಇದು ಒಂದು ಉದ್ಯಮ ನಿಮಗೆ ಲಾಭಕರವಾಗಿದೆಯಾ ಅಥವಾ ಜನಗಳಿಗೆ ಒಂದು ಪಾರಂಪರಿಕ ತಳಿಗಳನ್ನ ಉಳಿಸಿ ಬೆಳೆಸಬೇಕು ಅನ್ನೋ ಇಂಟೆನ್ಷನ್ ಇಂದ ಮಾಡ್ತಾ ಇದ್ದೀರಾ ಸರ್?
ಅಲ್ಲ, ಇವಾಗಿನ ಬೇಸಾಯ ದುಸ್ಥಿತಿಗೆ ಬಂದಿದೆ. ಆಹಾರ ಬೆಳೆದೇ ಒಂದು ದುಸ್ಥಿತಿ. ಇನ್ನು ಎಲ್ಲ ತೋಟಗಾರಿಕೆ ಬೆಳೆಗಳಲ್ಲಿ ಎಲ್ಲ ಜನಗಳು ತುಂಬ ರೈತರುಗಳು ಒಗ್ಗಟ್ಟಿದ್ದಾರೆ. ಅದರಲ್ಲಿ ಆಹಾರ ಬೆಳೆಯುವ ಸಂಸ್ಕೃತಿನೇ ಕಷ್ಟ ಆಗ್ತಿದೆ. ಅದ್ರಾಗೂ ದೇಶೀಯ ತಳಿಗಳು ಮತ್ತು ಸಾವಯವ ಕೃಷಿಯಲ್ಲಿ ಬೆಳಿಬೇಕಂದ್ರೆ ತುಂಬ ಕಷ್ಟದಾಯಕ. ಯಾಕಂದರೆ ಮಾಮೂಲಿ ತಳಿಗಳೆಲ್ಲ 40ರಿಂದ 45 ಚೀಲ ಇಳುವರಿ ಬರ್ತಾರೆ ರಾಸಾಯನಿಕ ಕೃಷಿಯಲ್ಲಿ, ಯಾವುದೇ ಒಂದು ತೊಂದರೆ ಇರುವುದಿಲ್ಲ. ಆದರೆ ಇದರಲ್ಲಿ ನಮಗೆ ಸಾವಯವ ಕೃಷಿಯಲ್ಲಿ ದೇಶಿ ತಳಿಗಳು ಯಾವುದೇ ಕಾರಣಕ್ಕೂ ತನ್ನ ಇಳುವರಿ ಬರಲ್ಲ ಒಂದು. ಇನ್ನೊಂದು ಏನಪ್ಪ ಅಂದ್ರೆ ಸಾವಯವ ಕೃಷಿಕರಿಗೆ ದೇಶಿ ತಳಿಗಳು ಮಾತ್ರ ಹೊಂತವೆ, ಯಾವುದೇ ಹೈಬ್ರಿಡ್ ತಳಿಗಳು ಹೊಂದೋದಿಲ್ಲ. ಇವಾಗ ನಾವು ಹಳೆ ಯಜಮಾನ್ರುಗಳು ಇರ್ಬೋದು, ನಮ್ಮ ಹಳೆ ಕಾಲದ ಇದು ಇರ್ಬೋದು, ನಮ್ಮ ದೇಶೀಯ ತಳಿಗಳಿಗೆ ರೋಗ ನಿರೋಧಕ ಶಕ್ತಿ ಇದ್ದಷ್ಟು ಯಾವುದೇ ಹೈಬ್ರಿಡ್ ತಳಿಗಳಿಗೆ ಇರಲ್ಲ. ಸಾವಯವ ಕೃಷಿಗೆ ದೇಶಿ ತಳಿಗಳು ಮಾತ್ರ ಹೊಂತವೆ, ಯಾವುದೇ ಹೈಬ್ರಿಡ್ ತಳಿಗಳು ಹೊಂದಲ್ಲ. ಹಾಗಾಗಿ ಸಾವಯವ ಕೃಷಿಗೆ ಅದೇ ಹೈಬ್ರಿಡ್ ತಳಿಗಳು ಹಾಕಿದಾಗೆ ಅದು ನಾವು ಕೊಡೋಂಥ ಪೋಷಕಾಂಶಗಳು ಮತ್ತು ಸಾವಯವ ಗೊಬ್ಬರಗಳು ಸಾಕಾಗಲ್ಲ. ಹಾಗಾಗಿ ನಮ್ಮ ಸಾವಯವ ಕೃಷಿಗೆ ದೇಶಿ ತಳಿಗಳೇ ಉತ್ತಮ ಅಂತ ನಮ್ಮನ್ನ.
ಸರ್, ಈಗ ಪಾರಂಪರಿಕ ತಳಿಗಳ ಭತ್ತದಿಂದ ಬೆಳೆದಿರುವಂಥ ಅನ್ನ ತಿನ್ನೋದ್ರಿಂದ ಮನುಷ್ಯರಿಗೆ ಏನು ಲಾಭ ಇದೆ ಸರ್? ಅಂದರೆ ನಮಗೇನು ಲಾಭ ಇದೆ?
ಸರ್, ನಾವು ಭೌಗೋಳಿಕ ವಲಯದ ಆಧಾರದ ಮೇಲೆ ನಾವು ನೋಡಿದಾಗ ಆ ಭಾಗದಲ್ಲಿ ಒಂದು ಬೆಟ್ಟದಿಂದ ಒಂದು ಬೆಟ್ಟಕ್ಕೆ ಆಹಾರದ ಪದ್ಧತಿ ಮತ್ತು ಬೆಳೆಗಳು ಇದೆಲ್ಲ ವ್ಯತ್ಯಾಸ ಇದೆ. ಹಾಗಾಗಿ ಈ ಯಾವ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಅಲ್ಲಿದೆ ಸುಮಾರು ಭತ್ತದ ತಳಿಗಳು ಇದ್ದಾವೆ, ಮಲೆನಾಡು ಭಾಗದಲ್ಲಿ ಅಲ್ಲಿದೆ ಭತ್ತದ ತಳಿ, ಅಲ್ಲಿದೆ ರೊಟ್ಟಿ ಅಕ್ಕಿ ಇದೆಲ್ಲ ಬಳಸಿದ್ರೆ. ಅದೇ ಉತ್ತರ ಕರ್ನಾಟಕದಲ್ಲಿ ನಾವು ನೋಡಿದಾಗ ಸಂಪೂರ್ಣವಾಗಿ ಜೋಳ ಮಿಶ್ರಿತ ಆಹಾರನೇ ನಾವು ಊಟ ಮಾಡೋದು ಅಲ್ಲಿ. ಹಂಗಾಗಿ ಆ ಒಂದು ವಾತಾವರಣಕ್ಕೆ ಹೊಂದ್ಕೊಂಡು ಬೆಳೆ ಅಂತ ಹೈಬ್ರಿಡ್ ಜವಾರಿ ತಳಿಗಳೇ ಚಳಿಗೆ ಹೊಂದ್ಕೊಂಡು ಬೆಳೆ ಅಂತ ತಳಿಗಳೇ ಬೆಳೀತಾರೆ. ನಮ್ಮ ಮಧ್ಯ ಕರ್ನಾಟಕದಲ್ಲಿ Davangere ಜಿಲ್ಲೆ ನಾವು ಈ ಒಂದು 40 ನೀರಾವರಿ ಬರೋಕ್ಕಿಂತ ಮುಂಚೆ ನಾವು ನೋಡಿದಾಗೆ ದೊಡ್ಡ ಭತ್ತ ಅಂತ ಬೆಳೀತಿದ್ರು, ಆಲೂಬ್ಲು ಅಂತ ಬೆಳೀತಿದ್ರು, ಆಮೇಲೆ ತಗ್ಗಿನ ಜಮೀನುಗಳೆಲ್ಲ ಇದು ಮಾಡಿದ್ರು, ಆಮೇಲೆ ದೊಡ್ಡ ದೊಡ್ಡ ಜೋಳ, ಎಣ್ಗಾರ್ ಜೋಳ, ಈ ಜೋಳಗಳೆಲ್ಲ ಬೆಳೀತಿದ್ರು. ಹಂಗೆ ನಾವು ಹೋಲಿಕೆ ಏನಪ್ಪ ಅಂದ್ರೆ Davangere ತಾಲೂಕು, ಹರಿಹರ ತಾಲೂಕು ಮುಂಚೆ ರಾಗಿ ಊಟ ಮಾಡ್ತಿದ್ರು ಜಾಗನೇ ಅಲ್ಲ ಇದು. ಇಲ್ಲಿ ಸಾವಿ ಮತ್ತೆ ನವಣೆ ಮಾತ್ರ ಊಟ ಮಾಡ್ತಿದ್ರು. ಈಗ ಆಗಲಿ ನಾವು ಹೇಳ್ತಿರೋದೇನಪ್ಪ ಅಂದ್ರೆ ಎಲ್ಲಾ ತಲಿ ಸಿರಿಧಾನ್ಯ ಮತ್ತೆ ಎಲ್ಲಿದೋ ನ್ಯೂಟ್ರಿಷನ್ ಫುಡ್ಗಳು ಅಂತ ಇವತ್ತು ತುಂಬಾ ಜನಗಳು ಹೋಗ್ತಾ ಇದಾರೆ. ಆದ್ರೆ ಭೌಗೋಳಿಕ ವಲಯದ ಆಧಾರ ಮೇಲೆ ನಾವು ನೋಡಿದಾಗ ಅಲ್ಲಿ ಮುಂಚೆ ಏನು ಊಟ ಮಾಡ್ತಿದ್ರು, ಏನು ಆಹಾರ ಪದ್ಧತಿ ಇತ್ತು ಅಂತ ಅಲ್ಲಿ ಬೆಳೆಗಳಿಗೆ ಮಾತ್ರ ನಾವು ಮಾರಬೇಕಾಗುತ್ತೆ. ಎಲ್ಲಿದೋ ಕಾಶ್ಮೀರಿ ಆಪಲ್ ತಂದು ಹಾಕೋದು, ನಾವು ಅಡಿಕೆ ಬೆಳೆಗೆ ಮಾರುವಂಥದ್ದು ಇದಲ್ಲ. ಆಹಾರ ಪದ್ಧತಿಗಳು ನಾವು ನೋಡಿದಾಗ ಮೊನ್ನೆ ನಾವು ಈಗ ಕಳೆದ 2 ವರ್ಷಗಳ ಕಾಲ ಭೀಕರ ಒಂದು ಕಾಯಿಲೆ ಬಂದ ಕರೋನಾ ಅಂತ ಆ ಒಂದು ಭೌಗೋಳಿಕ ವಲಯದ ಆಧಾರನೇ ಆ ಆಹಾರನೇ ಗುರುತಿಸಿದೆ ಅಲ್ಲಿ. ನೋಡ್ರಿ, ಉತ್ತರ ಕರ್ನಾಟಕದಲ್ಲಿ ಆಹಾರ ಯಾವುದೇ ಒಂದು ತುಂಬ ಲಾಸ್ ಏನಾಗಲಿಲ್ಲ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಮತ್ತೆ ರಾಗಿ ಊಟ ಮಾಡುವ ಜಾಗದಲ್ಲಿ ಮಾತ್ರ ಇದು ಒಂದು ಕಷ್ಟ ಆಯಿತು ಅಂತ ನಾನು ಹೇಳ್ಬೋದು ಇಲ್ಲಿ.
ಸರ್, ಇಲ್ಲಿ ಯಾವುದೋ ಒಂದು ಸರ್ಟಿಫಿಕೇಟ್ ಇದೆ ಭತ್ತದ ಹತ್ರ.
ಹೌದು
ಆ ಸರ್ಟಿಫಿಕೇಟ್ ಅಲ್ಲಿ ಏನಿದೆ ಅಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸರ್, ಇದು ನಾವು ಕಳೆದ 5 ವರ್ಷಗಳ ಕೆಳಗೆ
ಇರಿ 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 ಇರಿ, ಅದು ಎತ್ಕೊಂಬಿಡಿ ಸರ್, ಅದನ್ನು ಎತ್ಕೊಂಬಿಡಿ. ಕೈಲಿ ಹಿಡ್ಕೊಂಡು ಹೇಳಿ ಸರ್. ಇರಿ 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 ಇರಿ, ಒಂದು ಸೆಕೆಂಡ್ ಇರಿ.
ಸರ್
ಓಕೆ,
ಇದು ಸರ್ಟಿಫಿಕೇಟ್ ಬಂದ್ಬಿಟ್ಟು ಕೇಂದ್ರ ಸರ್ಕಾರವು ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ನವದೆಹಲಿ. ಇದು ಏನಪ್ಪಾ ಅಂದ್ರೆ ನಮ್ಮ ಹಳೆ ಕಾಲದ ಭತ್ತ ತಳಿಗಳು ಏನ್ ಕನ್ಸರ್ವ್ ಮಾಡಿ ಡೆವಲಪ್ ಮಾಡಿ ರೀಜನರೇಟ್ ಮಾಡ್ತೀವಲ್ಲ, ನಾವು ಮುಂದಕ್ಕೆ ಹೋಗೋದು ಹೆಂಗೆ ಅವಕಾಶ ಇದೆಯಲ್ಲ, ಭಾರತ ಸರ್ಕಾರ ನಮ್ಮ ಹಿಂದೂ ತಳಿಗಳು ಅಂದ್ರೆ ದೇಶಿ ತಳಿಗಳು ಎಷ್ಟು ಉಳಿಸ್ತೀವಲ್ಲ ಅಷ್ಟಕ್ಕೆ ಸಪೋರ್ಟ್ ಮಾಡ್ತಾ ಐತೆ. ಅಂದ್ರೆ ಎಲ್ಲಿದ ನಮ್ಮ Davangere ಭಾಗದಲ್ಲಿ ಅಣಿಜಿ ಬಾಳೆ ಅಂತ ಇರ್ಬೋದು. ಈಗ ಹೆಂಗೆ ಕೆಲವೊಂದು GI ಮಾಡಿದ್ದಾರೆ, ಏನಪ್ಪಾ ಅಂದ್ರೆ ನಂಜನಗೂಡು ರಸಬಾಳೆ, ಆಮೇಲೆ ರಾಜಮುಡಿ, ಈ ತರ ಇವೆಲ್ಲ GI ಮಾಡಿದ್ದಾರೆ. ಹಂಗೆ ನಾವು ನೋಡಿದಾಗ ಈ ಎರಡು ವೆರೈಟಿಗಳು ನಾವೇ ಅಭಿವೃದ್ಧಿ ಮಾಡಿರೋದು. ಅಂದ್ರೆ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ರೈತರು ಅಭಿವೃದ್ಧಿ ಪಡಿಸಿರೋಂಥ ತಳಿಗಳು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ ರಿಜಿಸ್ಟ್ರೇಷನ್ ಆಗಿರೋಂಥದ್ದು ಈ ಒಂದು ಅಂದನೂರು ಸಣ್ಣ ಮತ್ತೆ ಸಿಂಧೂರ ಮಧುಸಾಲೆ. ಇದು ಯಾವುದೇ ಯೂನಿವರ್ಸಿಟಿಯಲ್ಲಿ ಡೆವಲಪ್ ಮಾಡಿರೋಂಥ ತಳಿ ಅಲ್ಲ. ಕಳೆದ 6 ವರ್ಷಗಳಿಂದನೂ ನಮ್ಮ ಜಮೀನಲ್ಲಿ ಬೆಳೀತಿರೋದು ಮತ್ತೆ ನಾವೇ ಅಭಿವೃದ್ಧಿ ಪಡಿಸಿರೋಂಥ ತಳಿ. ಇದು ಒಂದು ಕೇಂದ್ರ ಸರ್ಕಾರವು ಪೇಟೆಂಟ್ ಆಗಿ ನಾವು ಸಸ್ಯ ತಳಿ ಸಂರಕ್ಷಣೆ ರೈತರ ಹಕ್ಕುಗಳ ಇದು ಸರ್ಟಿಫಿಕೇಟ್ ಇದೆ ಕೇಂದ್ರ ಸರ್ಕಾರವು ಕೂಡ ಮಾಡುವಂತ. ಇದು ಈ ಒಂದು ಸರ್ಟಿಫಿಕೇಟ್ ನಾವು 15 ವರ್ಷ ಇರುತ್ತೆ. 15 ವರ್ಷ ಆದ್ಮೇಲೆ ಮತ್ತೆ ನಾವು ರಿನ್ಯೂವಲ್ ಮಾಡಬೇಕಿದು. ಇದು ಹಂಗೆ ಕೊಡಕ್ಕೆ ಬರಲ್ಲ. 3 ವರ್ಷ ಒಂದನ್ನು ಭಾರತದಲ್ಲಿ 8 ಕಡೆ ನಾವು ಟ್ರಯಲ್ಸ್ ನೋಡಿದಾಗ ಅದ್ರದ್ದು 3 ವರ್ಷ ಆ ಡೇಟಾ ಆಗಿ ಮಳೆ ಬೀಳದಿರೋ ಜಾಗ, ಅಧಿಕ ಮಳೆ, ಹಿಮ ಬೀಳೋ ಜಾಗದಲ್ಲಿ ಎಲ್ಲ ಪರೀಕ್ಷೆ ಮಾಡಿದಾಗ ಈ 2 ತಳಿಗಳು 8 ತಳಿಗಳಲ್ಲಿ ಪರೀಕ್ಷೆ ಮಾಡಿದಾಗ ದನಗಳಿಗೆ ತುಂಬಾ ಉತ್ತಮವಾದ ರಾಸು ಮತ್ತೆ ಗ್ರಾಹಕರುಗಳು ತಿನ್ನೋ ಅಂತ ಈಗ ಸಿಂಧೂರಮದ ಸಾಲೆ ಅಂತ ಇದೆ, ಅದು ಶುಗರ್ ಪೇಷಂಟ್ಗಳಿಗೆ ರಾಮಬಾಣ. ಇದು ಅಂದನೂರು ಸಣ್ಣ ಅಷ್ಟೇ. ಈಗ ತುಂಬಾ ಒಂದು ಅನುಕೂಲ ಅಂತ ನಾವು ಹೇಳ್ಬೋದು ಈಗ. ಆಮೇಲೆ ನಮ್ದು ಪ್ರತಿ ಶನಿವಾರ ಇಲ್ಲಿ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಾವಯವ ಸಂತೆ ಮಾಡ್ತೇವೆ. ಇಲ್ಲಿ ಪ್ರತಿ ವಾರನೂ 4 ಕ್ವಿಂಟಲ್ ಇದ್ದ 3 ಕ್ವಿಂಟಲ್ ಅಕ್ಕಿ ಮಾರಾಟ ಆಗುತ್ತೆ. ಈ ಒಂದು ದೇಶಿ ತಳಿಗಳೇ ನಾವು ಮಾರಾಟ ಮಾಡ್ತೀವಿ.
ಧನ್ಯವಾದ
ಓಕೆ, ಧನ್ಯವಾದ.
ಸರ್, ಹಂಗೆ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ, ಸೀಡ್ಸ್ ಯಾರು ಬೇಕು ಅಂದ್ರೆ.
ನಾವು ಆಮೇಲೆ ನಮ್ದು ಸೀಡ್ಸ್ ಏನಪ್ಪಾ ಅಂದ್ರೆ ಹಸಿರೆಲೆ ಗೊಬ್ಬರಗಳು ಪ್ರಮುಖವಾಗಿ ಕೊಡ್ತೀವಿ. ಭತ್ತದ ತಳಿಗಳು, ಸಿರಿಧಾನ್ಯಗಳು ಈ ವರ್ಷ ಆಗಲಿ ನಾವು ಕಳೆದ ವರ್ಷ 100 ಎಕರೆಗೆ ನಾವು ದೇಶಿ ಭತ್ತದ ತಳಿಗಳು ಕೊಟ್ಟಿದ್ವಿ. ಅಂಥದ್ರಲ್ಲಿ ಈ ವರ್ಷನೂ ಈಗೆಲ್ಲ ಕೊಡೋಕೆ ನಾವು ಶುರು ಮಾಡಿದ್ವಿ. ಅಂದ್ರೆ ಬರಗಾಲ ಆದ್ರಿಂದ ನಮಗೆ ಕಷ್ಟದಾಯಕವಾಗಿದೆ. ಯಾಕಂದ್ರೆ ವೆರೈಟಿಗಳು ಪ್ರತಿ ವರ್ಷ ರಿವೈವ್ ಮಾಡಬೇಕು, ಬೆಳಿಬೇಕು, ಉತ್ತಬೇಕು, ಬೆಳಿಬೇಕು. ನಮಗೇನು ಯಾವುದೋ ಒಂದು ಪ್ರಿಸರ್ವ್ ಇದು ನಮ್ಮಲ್ಲಿ ಇಲ್ಲ ಅದು. ಹಾಗಾಗಿ ನಾವು ಬೆಳೆದಾದ್ಮೇಲೆ, ಯಾಕಂದ್ರೆ ನಮಗೆ ಕ್ಲೈಮೇಟ್ ಕಣ್ ತೆಗೆದ್ರೆ ಮಾತ್ರ ನಮ್ಮ ಕಣ್ ತೆಗಿಯಕ್ಕೆ ಸಾಧ್ಯ ಇಲ್ಲ. ಕ್ಲೈಮೇಟ್ ಕಣ್ ತೆಗಲಿಲ್ಲ ಅಂದ್ರೆ ನಾವು ಇದುವರೆಗೂ ಉಳಿಸ್ಕೊಂಡು ಬಂದಿರೋಂಥ ತಳಿಗಳು ಮತ್ತೆ ಕಣ್ಮರೆಯಾಗಿ ಹೋಗ್ಬಿಡ್ತವೆ. ನಮಗೆ ತುಂಬಾ ಕಷ್ಟದಾಯಕವಾಗಿದೆ ಇದು. ಧನ್ಯವಾದಗಳು.
Sir, contact number.
Contact number 99 9972088929.
Okay, ಹೇಳಿ ಹೇಳ್ಕೊಂತ. Okay, thank you sir.
Thank you.
Card ಇದೆ ಏನಿದೆಯಲ್ಲ?